ಎಲ್ರಿಗೂ ನಮಸ್ಕಾರ. ಅಗ್ನಿ ಶ್ರೀಧರ್ ಅವರ ಒಂದು ಬರವಣಿಗೆ, ಅವರ ಕತೆ ಹಾಗೂ ಅಭಿ ಅವರ ನಿರ್ದೇಶನ, ಒಟ್ಟಾರೆ ಒಂದು ಇಡೀ ಸಿನಿಮಾ. ಈಗ ನಾನು ಇದರಲ್ಲಿ ಆ್ಯಕ್ಟ್ ಮಾಡಿದ್ದೀನಿ. ಒಂದು ಬೇರೆ ಜಾನರ್ನ ಸಿನಿಮಾ, ಅಂದರೆ ನಿಮಗೆ ಒಂದು ಕನ್ನಡದ ಅಪ್ಪಟ ಕನ್ನಡದ ಕತೆ ಅನಿಸುತ್ತೆ. ಆಮೇಲೆ ಇಡೀ ಸಿನಿಮಾದ ಒಟ್ಟು ವಿಷನ್ನೇ ಬೇರೆ ಥರ ಇದೆ. ಡೈರೆಕ್ಟ್ರು ಕೆಲಸ ಮಾಡಿರೋದು ಕೂಡ ತುಂಬ ಚೆನ್ನಾಗಿದೆ. ಇನ್ನೊಂದು ಇನ್ನೊಂದು ಬಹಳ ಖುಷಿಯಾದಂಥ ವಿಷಯ ಏನು ಅಂದರೆ, ಈಗ ಅಗ್ನಿ ಶ್ರೀಧರ್ ಮೊದಲನೇದಾಗಿ ಆ್ಯಕ್ಟ್ ಮಾಡಿರ್ತಕ್ಕಂಥದ್ದು. ಅವರ ನಟನೆನ ನೀವೆಲ್ಲರೂ ನೋಡಬೇಕು. ನಿಜವಾಗ್ಲೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನೀವೆಲ್ಲರೂ ಅವರ ಅಭಿನಯವನ್ನು ನೋಡಿ. ಕನ್ನಡಕ್ಕೊಬ್ಬ ವಿಲನ್ ಬಂದಾಗಿದೆ, ನೀವೆಲ್ಲ ನೋಡಿ ಎಂಜಾಯ್ ಮಾಡಿ.
ಮೂವಿ ಅದೇ ಕ್ರೈಮ್ ತುಂಬ ಯೂನಿಕ್ ಕಂಟೆಂಟು. ನಾನು ಈ ಥರದ್ದು ನೋಡಿಲ್ಲ. ಈ ವಾಮಾಚಾರ ಎಲ್ಲ ನನಗೆ ಅಷ್ಟು ಗೊತ್ತಿಲ್ಲದ್ರಿಂದ ಕತೆ ಹೇಳ್ಬೇಕಾದ್ರೆ ತುಂಬ ಚೆನ್ನಾಗಿದೆ. ಅದ್ರಲ್ಲೊಂದು ಪಾತ್ರ ಆಗಿರೋದು ಇನ್ನೂ ಖುಷಿ ಕೊಟ್ಟಿದೆ. ತುಂಬ ಹಾಂಟಿಂಗ್ ಸಬ್ಜೆಕ್ಟ್. ಅಂದರೆ ನಾವು ಈ ಈ ಪ್ರಪಂಚ ಗೊತ್ತಿಲ್ಲದ್ರಿಂದ ಒಂದು ಹೊಸ ಲೋಕಕ್ಕೆ ಅಭಿಷೇಕ್ ಬ್ರದರ್ ಕರ್ಕೊಂಡು ಹೋಗಿದ್ದಾರೆ. ಅಗ್ನಿ ಸರ್ ಕತೆ ತುಂಬ ಯೂನಿಕ್ ಸಬ್ಜೆಕ್ಟ್. ಅಂದರೆ ಎಲ್ಲೂ ಈ ಸಬ್ಜೆಕ್ಟ್ ಬಿಟ್ಟು ಆಚೆಗೆ ಸಿನಿಮಾ ಹೋಗಲ್ಲ. ನಾನು ಆ್ಯಕ್ಟ್ ಮಾಡಿದ್ದೀನಿ ಅಂತ ಅಲ್ಲ, ತುಂಬ ಹಾಂಟಿಂಗು. ಯಾರ್ಯಾರಿಗೆ ಈ ಒಂದು ಡೆಪ್ತ್ ಸಿನಿಮಾ ಅದರಲ್ಲಿ ಇಂಟ್ರೆಸ್ಟ್ ಇದೆ, ಅಂದರೆ ಒಂದೇ ಕಂಟೆಂಟ್ ಮೇಲೆ ಇನ್ ಡೆಪ್ತ್ ಹೋಗೋದು, ಅವ್ರಿಗೆ ಈ ಸಿನಿಮಾ ಪಕ್ಕಾ ಇಷ್ಟ ಆಗುತ್ತೆ. ಆ್ಯಕ್ಟ್ ಮಾಡಿದ್ರ ಹಾಂ ಅದೇ ಆ್ಯಕ್ಚುಲಿ ಅದು ಯಾರೋ ಬೇರೆ ಆ್ಯಕ್ಟರ್ ಇದ್ರಂತೆ, ಬಟ್ ಸರ್ರೇ ಬರ್ದಿರೋದ್ರಿಂದ ಅವರಿಗೆ ಗೊತ್ತಿತ್ತು ಆ ಕ್ಯಾರೆಕ್ಟರ್ ಡೆಪ್ತ್. ಸೊ ಹಂಗಾಗಿ ಪಕ್ಕ ಚೆನ್ನಾಗಿ ಕಾಣಿಸ್ತಾರೆ. ಆಮೇಲೆ ಚೆನ್ನಾಗಿ ಆಪ್ಟ್ ಆಗಿದ್ದಾರೆ ಕತೆ ಕ್ಯಾರೆಕ್ಟರ್ಗೆ. ನಾವು ಅವ್ರ ಟೀಮ್ ಮೆಂಬರ್ಸು. ನನಗೊಂದು ಚಾನ್ಸ್, ಯಾಕಂದ್ರೆ ಹೆಡ್ ಬುಷಲ್ಲಿ ಅವರು ರೈಟಿಂಗಿಗೆ ಆ್ಯಕ್ಟ್ ಮಾಡಿದ್ದೆ, ಇದ್ರಲ್ಲಿ ಅವ್ರ ಜೊತೆನೇ ಆ್ಯಕ್ಟ್ ಮಾಡೋದಕ್ಕೆ ಒಂದು ಚಾನ್ಸ್ ಸಿಕ್ತು. ಅವ್ರ ಜೊತೆ ಕೂತ್ರೆ ಸಾಕು, ತುಂಬ ವಿಷಯ ತಿಳ್ಕೊಬೋದು. ನೀನು ಆ್ಯಕ್ಟ್ ಮಾಡಿರೋದು ಇನ್ನೂ ಡಬಲ್ ಖುಷಿ ನನಗೆ.
ಸೊ ಇದು ಒಂದು ತುಂಬ ಡಿಫ್ರೆಂಟ್ ಅಪ್ರೋಚ್ ಇದೆ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ. ಈ ಥರ ಮೂವಿ ಯಾರೂ ಮಾಡಿಲ್ಲ ಮುಂಚೆ. ಟಾಪಿಕ್ ಕೂಡ ತುಂಬ ಡೇರಿಂಗ್ ಆಗಿದೆ. ಎಸ್ಪೆಷಲಿ ಶ್ರೀಧರ್ ಸರ್ ಆಮೇಲೆ ಸಂಯುಕ್ತ ಅವ್ರ ಆ್ಯಕ್ಟಿಂಗ್ ಅಂತೂ ನೆಕ್ಸ್ಟ್ ಲೆವೆಲ್ ಇದೆ. ನಾವು ಸುಮ್ಮನೆ ಹೇಳ್ಬೇಕಂತ ಹೇಳ್ತಿಲ್ಲ, ನೀವು ಒಂದ್ಸಲಿ ಬಂದು ನೋಡಿದರೆ ನೀವೇ ಲೈಕ್ ಮೂವಿಗೆ ಫುಲ್ ಗ್ಲೂ ಆಗಿ ಹೋಗ್ತೀರ, ಅಷ್ಟು ಇಂಟ್ರೆಸ್ಟಿಂಗ್ ಆಗಿದೆ ಎಲ್ಲ. ಹಾಗೆ ನನಗೆ ಕೂಡ ಒಂದು ಟ್ರ್ಯಾಕ್ ಹಾಡೋಕ್ಕೆ ಆಪರ್ಚುನಿಟಿ ಸಿಕ್ತಿ ಮೂವಿಲಿ. ತುಂಬ ಖುಷಿ ಇದೆ ನನಗೆ. ಹೇಗಿದೆ ಅಂತ ನೀವೆಲ್ಲರೂ ಬಂದು ನೋಡ್ಬಿಟ್ಟು ತಿಳಿಸ್ಬೇಕು ನಮಗೆ. ತುಂಬ ವರ್ತ್ ವಾಚಿಂಗ್ ಮೂವಿ ಇದು ನಮ್ಮ ಇಂಡಸ್ಟ್ರಿ. ನನಗೆ ಫಸ್ಟ್ ಫೇವ್ರೇಟ್ ಶ್ರೀಧರ್ ಸರ್ ಅವ್ರ ಪಾರ್ಟ್ ತುಂಬ ಇಷ್ಟ ಆಯಿತು. Because ಅವರು ತುಂಬ ವರ್ಷಗಳಾದಮೇಲೆ ಆ್ಯಕ್ಟ್ ಮಾಡ್ತಿರೋದು, ತುಂಬ ಚೆನ್ನಾಗಿ ಕಾಣಿಸ್ಕೊಂಡಿದ್ದಾರೆ. ಆಮೇಲೆ ಸಂಯುಕ್ತ ಹೆಗ್ಡೆ ಅವ್ರದ್ದು ಫೈಟಿಂಗ್ ಆಗಲಿ ಡ್ಯಾನ್ಸ್ ಆಗಲಿ ಎಲ್ಲ ತುಂಬ ಚೆನ್ನಾಗಿದೆ. ಓಂ ಕ್ರೀಂ ಕಾಳಿಕಾಯೇ ನಮಃ, ಓಂ ಕ್ರೀಂ
ಕಾಳಿಕಾಯೇ ನಮಃ. ಓಂ ಕ್ರೀಂ ಕಾಳಿಕಾಯೇ ನಮಃ. ಓಂ ಕ್ರೀಂ ಕಾಳಿಕಾಯೇ ನಮಃ. Thank you.
Cinema ತುಂಬಾ ಚೆನ್ನಾಗಿದೆ. ಪ್ರತಿಯೊಬ್ರು ಬಂದು ನೋಡ್ಲೇಬೇಕಾಗಿರುವಂತ ಮೂವಿ. ನರಬಲಿ ಬಗ್ಗೆ ತುಂಬಾ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಅಂದ್ರೆ ಏನೇನ್ ಆಗುತ್ತೆ ಅಂತೆಲ್ಲ, ಹೆಣ್ಮಕ್ಳು ತುಂಬಾ ಹುಷಾರಾಗಿರ್ಬೇಕು, ಹೆಂಗೆ ಸೇಫ್ ಆಗಿರ್ಬೇಕು ಅಂತೆಲ್ಲ ತೋರಿಸಿದ್ದಾರೆ. ಸೊ ಪ್ರತಿಯೊಬ್ರು, ಪ್ರತಿಯೊಂದು ಹೆಣ್ಮಗುನು ಬಂದು ಮೂವಿ ನೋಡ್ಬೇಕು. ಒಂದು ಹೆಣ್ಮಗು ಅವಳಿಗೋಸ್ಕರ ಸ್ಟ್ಯಾಂಡ್ ತಗೋಬೇಕು, ಅವಳಿಗೋಸ್ಕರ ಅವಳು ಫೈಟ್ ಮಾಡ್ಬೇಕು ಅನ್ನೋದನ್ನ ತೋರಿಸಿದ್ದಾರೆ. ಸೊ ಎಲ್ಲರೂ ಬಂದು ಮೂವಿ ನೋಡಿ. ನನಗೆ ತುಂಬಾ ಇಷ್ಟ ಆಗಿರೋ ಪಾರ್ಟ್ ಅಂತ ಅಂದ್ರೆ ಎಂಡಿಂಗ್, ಡೆಸ್ಮನ್ ಪಟೇಲ್ ಅವರ ಡೆತ್. ಅಂದ್ರೆ ನಾನು ನೋಡಿರೋ ಪ್ರಕಾರ it is a classy way of accepting death. ಅಂದ್ರೆ ಪ್ರತಿಯೊಂದು ಸಿನಿಮಾಲು ಹೆಂಗ್ ತೋರಿಸ್ತಾರೆ ಅಂದ್ರೆ, ಒಂದ್ ವಿಲನ್ ಅಂದ್ರೆ ಹೊಡಿಯೋದು, ಅವ್ರು ಸತ್ತೋಗೋದು, ಅದೆಲ್ಲ ತುಂಬಾ ಡಿಫ್ರೆಂಟ್ ಆಗಿ ತೋರಿಸ್ತಾರೆ. ಬಟ್ ಇಲ್ಲಿ ಒಂದ್ ಸಾವನ್ನು ಕೂಡ ತುಂಬಾ ಕ್ಲಾಸಿಯಾಗಿ ಆಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ. So that is the best part for me ಅಂತ ಅನ್ಸುತ್ತೆ.
ಟೋಟಲಿ ಇದು ಮೂವಿ ಡೈರೆಕ್ಟರ್ಸ್ ಎಫರ್ಟ್ ತುಂಬ ಚೆನ್ನಾಗಿದೆ. Overall movie is good. Script ಚೆನ್ನಾಗಿದೆ. ಆ ಸ್ಕ್ರಿಪ್ಟ್ಗೆ ಸರಿಯಾಗಿ ಡೈರೆಕ್ಟರ್ಸ್ ಭಾಳ ಚೆನ್ನಾಗಿ ರೆಸ್ಪಾಂಡ್ ಮಾಡಿದ್ದಾರೆ, ಚೆನ್ನಾಗಿದೆ. ಆಮೇಲೆ ಆ, ಅಗ್ನಿ ಶ್ರೀಧರ್ ಅವ್ರದ್ದು ಅವರು ಆ್ಯಕ್ಟಿಂಗ್ ನೋಡ್ಬೇಕಂದ್ರೆ ಯಾವ ಥರ ಇದೆ ಅಂದರೆ, ಒಂದು ಯಾರಾದರೂ ಒಬ್ರು ಇಪ್ಪತ್ತು ವರ್ಷ ಸಿನಿಮಾ ರಂಗದಲ್ಲಿ ಎಕ್ಸ್ಪೀರಿಯನ್ಸ್ ಇರೋ ಆ್ಯಕ್ಟರ್ ಮಾಡಿದಾಗ ಮಾಡಿದ್ದಾರೆ. Very nice. ಆಮೇಲೆ heroine put a lot of effort, ಚೆನ್ನಾಗಿ ಮಾಡಿದ್ದಾರೆ. ನೋಡ್ಬೋದು ಒಂದ್ಸಲ, ಪಿಕ್ಚರ್ ಚೆನ್ನಾಗಿದೆ. But directors, hats off to director. ಏನು ಸ್ಕ್ರಿಪ್ಟ್ ಕೊಟ್ಟಿದ್ದಾರೆ ಅದು ತಕ್ಕಂತೆ ಹೋಗ್ತಾರೆ. Ending is good. Ending miss ಮಾಡಬೇಡಿ, ತುಂಬ ಚೆನ್ನಾಗಿದೆ ನೋಡಿ.
Uh, the movie is uh, basically uh, Agni Sridhar sir has written and Abhi, Abhishek has directed it. Um, cinematographer Sunoj Velayudhan. Everyone together has put up a lot of work. Uh, definitely can't say um, all the cast, all the crew, everyone has done a very good job. Especially Samyukta Hegde has uh, outperformed, done a great job, to be honest. And uh, yeah, the experience that I've had was very great. Please come and watch the movie in theaters. It's all around you. And uh, yeah, have a good experience in the movie. Thank you so much. Uh, not being, <laughs> uh, I like the I like the climax of the movie. It was uh, very catchy. Uh, so definitely, I had to play a um, definite role there, and I'm glad that I could uh, show justice to the character that I have.
It was too good. It was very nice picturized, but we were expecting little more action from Sridhar sir, but we could not see that. <laughs> We are looking forward for second one. Thank you. Movie was too good. It was very nice picturized, but we were expecting little more action from Sridhar sir, but we could not see that. <laughs> We are looking forward for second one. Thank you.